Change your life. So ನಿಮ್ಮ ಫ್ರೀಕ್ವೆನ್ಸಿನ ಚೇಂಜ್ ಆದಾಗೆಲ್ಲ ಏನಪ್ಪ ಅಂದರೆ ನಿಮ್ಮ ಬೀಯಿಂಗು ಹೈಯರ್ ಡೈಮೆನ್ಷನ್ ಫ್ರೀಕ್ವೆನ್ಸಿ ಜೊತೆ ಮ್ಯಾಚ್ ಆಗುತ್ತೆ. ಹೈಯರ್ ಡೈಮೆನ್ಷನ್ ಫ್ರೀಕ್ವೆನ್ಸಿ ಏನು? Bliss, happiness, richness, so positive thoughts, luxury life, ಆಮೇಲೆ ಒಂಥರ ಏನಪ್ಪ ಅಂತಂದರೆ ಕ್ರಿಯೇಟಿವಿಟಿ, ಇನ್ನೋವೇಟಿವ್. ಈ ಥರ ನಿಮ್ಮದು ಫ್ರೀಕ್ವೆನ್ಸಿ ಚೇಂಜ್ ಆದಾಗ ನಿಮ್ಮ ಮೈಂಡ್ ಸೆಟ್ ಚೇಂಜ್ ಆಗುತ್ತೆ. ಅದಕ್ಕೋಸ್ಕರ ನಮ್ಮ ಹೀಲಿಲಿ ಏನಪ್ಪ ಅಂದರೆ ನಿಮ್ಮ ಏಳು ಚಕ್ರಗಳು, ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಅನಾಹತ, ವಿಶುದ್ಧಿ, ಆಜ್ಞಾ, ಸಹಸ್ರ, ಏಳು ಚಕ್ರಗಳನ್ನು ಏನು ಮಾಡುತ್ತೆ? ಅಲೈನ್ ಮಾಡುತ್ತೆ, ಬ್ಯಾಲೆನ್ಸ್ ಮಾಡುತ್ತೆ. ಆ ಚಕ್ರಗಳು ಇಂಬ್ಯಾಲೆನ್ಸ್ ಆದಾಗ ಮಾತ್ರ ನಮಗೇನಾದರೆ ಫೈನಾನ್ಸ್ ಇಶ್ಯೂ, ಬಾಡಿಲಿ ಡಿಸ್ಕಂಫರ್ಟ್ಸು, ನಾಟೆಡ್ ಥಾಟ್ಸು, ಸ್ಪೈರಲ್ ಥಾಟ್ಸು, ಆಮೇಲೆ ನೆಗೆಟಿವ್ ಇಂಪ್ರೆಷನ್.